ಆಗಿದೆ, ಕಾಣಿಸ್ತಾ ಇರಬೇಕು ನಿಮಗೆ. ನೋಡಿ ಎಷ್ಟು ಕಲರ್ ಇದೆ ಅಂತ. ಇವಾಗ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸ ಹೊಸ ವೀಡಿಯೋಗಳನ್ನು ನಾನು ಹಾಕೋದಕ್ಕೆ ನನಗೆ ಒಂದು ಇನ್ಸ್ಪಿರೇಷನ್ ಸಿಗುತ್ತೆ ನಿಮ್ಮ ಒಂದು ಲೈಕಿಂದ. ಬನ್ನಿ, ಇವತ್ತು ಒಂದು ಹೊಸ ವೀಡಿಯೋನ ತಗೊಂಡು ಬಂದಿದ್ದೀನಿ. ಇವತ್ತೇನಪ್ಪ ಅಂದರೆ ಹಬ್ಬಗಳ ಸಾಲು ಸಾಲು ಹಬ್ಬಗಳು ಬರ್ತಾ ಇದೆ. ನಾವು ಕುಂಕುಮವನ್ನು, ಅರಿಶಿನ ಕುಂಕುಮವನ್ನು ತರ್ತೀವಿ. ಕೊ ಅರಿಶಿನ ಮಾಡ್ಕೊಳ್ಳೋದನ್ನು ನಾನು ತೋರಿಸಿದ್ದೀನಿ ಯಾವ ರೀತಿ ಮಾಡ್ಕೊಳ್ತೀನಿ ಅಂತ. ಆದರೆ ಇವಾಗ ತುಂಬ ಮಳೆ ಬರ್ತಾ ಇರೋದ್ರಿಂದ ಅರಿಶಿನದ ಪೌಡ್ರನ್ನ ಕೂಡ ಮಾಡ್ಕೊಳ್ಳೋದಕ್ಕೆ ನಾನು ಹೇಳ್ಕೊಟ್ಟಿದ್ದೆಲ್ಲ ಅದರಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು, ಬಿಸಿಲು ಬಂದಾಗ ಮಾಡ್ಬೋದು. ಇನ್ನೊಂದು ಥರ ಏನಂದರೆ ಕೊನೆಗಳನ್ನ ತಂದು ಹಾಗೇ ಕಲ್ಲಲ್ಲಿ ಕುಟ್ಟಿ ಕೂಡ ಪೌಡರನ್ನು ಮಾಡ್ಕೊಳ್ಬೋದು. ಅರಿಶಿನ ಮಾಡೋದನ್ನು ಹೇಳ್ಕೊಟ್ಟಿದ್ದೀನಿ ನಾನು ಮನೆಯಲ್ಲಿ ಹೇಗೆ ಮಾಡ್ಕೋಬೇಕು ಅಂತ. ಇವಾಗ ಕುಂಕುಮನ ಹೇಗೆ ಮಾಡೋದು ಅಂತ ಹೇಳಿ, ನೀವು ಇಟ್ಕೊಳ್ಳೋಕ್ಕೆ ಆದರೂ ಆಗಲಿ ಸ್ವಲ್ಪ ಸ್ವಲ್ಪ ಮಾಡಿಕೊಂಡು ಎತ್ತಿಟ್ಕೊಳ್ಬೋದು. ಯಾರಿಗಾದ್ರೂ ಬರೋಕ್ಕೆ ಬರ್ತಾರಲ್ಲ ಅವರು ಕೊಡೋದಕ್ಕೆ ಕೂಡ ನಾವು ಮಾಡ್ಕೊಳ್ಬೋದು. ಬನ್ನಿ ಯಾವ ರೀತಿ ಮಾಡ್ತೀನಿ ನಾನು ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ನೋಡಿ, ಹೋಮ್ ಮೇಡ್ ಕುಂಕುಮ, ಮನೆಯಲ್ಲೇ ಕುಂಕುಮವನ್ನು ಹೇಗೆ ತಯಾರಿಸ್ಕೊಳ್ಬೋದು ಅಂತ ತೋರಿಸ್ತೀನಿ. ಅದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ನೋಡಿ. ಅರಿಶಿನ ಪೌಡ್ರನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಸುಣ್ಣವನ್ನು ತೊಗೊಂಡಿದ್ದೀನಿ. ನೋಡಿ, ಎಲೆ ಅಡಿಕೆಗೆ ನಾವು ಹಾಕ್ತೀವಲ್ಲ ಸುಣ್ಣ ಇದು, ಅಂದರೆ ಸ್ವಲ್ಪ ಹಾಕ್ಕೋಬೇಕು ಅಷ್ಟೇ ಸುಣ್ಣನ. ಮತ್ತು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಇದಿಷ್ಟನ್ನು ಆಮೇಲೆ ತುಪ್ಪ ತೊಗೊಂಡಿದ್ದೀನಿ. ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋದಷ್ಟೇ, ಜಾಸ್ತಿ ಏನು ಹಾಕ್ಕೊಳ್ಳೋದು ಬೇಕಿಲ್ಲ. ತುಂಬ ಕ್ವಾಂಟಿಟಿಯಲ್ಲಿ ನೀವು ಮಾಡಿಕೊಂಡಾಗ ಹೆಚ್ಚು ಹೆಚ್ಚಾಗಿ ಹಾಕ್ಕೊಳ್ಬೇಕು. ಇವಾಗ ನಾನು ಕಡಿಮೆ ಕ್ವಾಂಟಿಟಿಗೆ ಮಾಡ್ತಾಯಿದ್ದೀನಿ. ಕಡಿಮೆ ಅಂತ ಅಂದರೆ ಇದು ಕುಂಕುಮದ ಬಟ್ಲು ಎಷ್ಟಿದೆ ಇಷ್ಟಕ್ಕೆ ಹಾಕಬೇಕು. ಆ ರೀತಿ ನಾನು ಇವಾಗ ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತೇಳಿ ನಾನು ತೋರಿಸ್ತೀನಿ. ಈಗ ನಾನು ಕೈನಲ್ಲಿ ಕಲಸೋದು ಬೇಡ, ಒಟ್ಟಿಗೆ ಮಿಕ್ಸಿಗೆ ಇದು ಜಾರ್ಗೆ, ಚಿಕ್ಕ ಜಾರಲ್ಲಿ ಮಿಕ್ಸಿ ಮಾಡ್ಕೊಂಬಿಟ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಂತ ಹೇಳಿ ಒಂದು ಚಿಕ್ಕದು ಜಾರನ್ನು ತಗೊಂಡಿದ್ದೀನಿ. ನೋಡಿ, ಇವಾಗ ಇಷ್ಟು ಅರ್ಶಿನದ ಪೌಡ್ರನ್ನ ಇದಕ್ಕೆ ಹಾಕ್ಕೊಳ್ತೀನಿ. ಇಷ್ಟನ್ನ ಪೌಡ್ರು ಮಾಡ್ಕೊಳ್ಬೋದು ಇದರಲ್ಲಿ. ಜಾರು ಚಿಕ್ಕದಿರೋದ್ರಿಂದ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣನ್ನು ಹಾಕ್ತೀನಿ ನಾನು. ನೋಡಿ, ಸುಣ್ಣನ ಇಷ್ಟು ಸುಣ್ಣನ ಹಾಕ್ಕೊಳ್ತೀನಿ. ಸುಣ್ಣ ಕೂಡ ಜಾಸ್ತಿ ಹಾಕ್ಕೊಳ್ಬಾರ್ದು. ಇದಕ್ಕೆ ಇನ್ನೂ ಒಂದು ಪದಾರ್ಥ ಇದೆ, ಅದು ತೋರಿಸಿಲ್ಲ, ತೋರಿಸ್ತೀನಿ ಅದನ್ನು.
ನೋಡಿ, ಇಷ್ಟು ಹಾಕ್ಕೊಂಡ್ರೆ ಸಾಕು. ನೋಡಿ, ಸ್ವಲ್ಪ ನಿಂಬೆಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದ್ರ ಜೊತೆಗೆ ಸುಣ್ಣ ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, ಸೋಡಾ ಪುಡಿ ಅಂದರೆ ಬೇಕಿಂಗ್ ಸೋಡಾ, ಇದನ್ನು ನೋಡಿ ಇಷ್ಟು ಹಾಕ್ಕೊಳ್ತೀನಿ. ಕಡಿಮೆನೇ ಹಾಕೋಣ ಬೇಕಿಂಗ್ ಸೋಡಾ ಇದು. ಇದ್ರ ಜೊತೆಗೆ ನೋಡಿ ತುಪ್ಪ ಒಂದು ಎರಡು ಹನಿ ಅಷ್ಟು ಹಾಕಿದ್ರೆ ಸಾಕು. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಮಿಕ್ಸಿಯಿಂದ ಇದರೊಳಗಡೆಗೆ ಒಂದು ಸಲ ಎಲ್ಲ ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಕೈನಲ್ಲಿ ಕೂಡ ಒಂದು ಸಲ ಹೀಗೆ ಕಲಿಸ್ಕೊಳ್ತಾ ಇದ್ದೀನಿ. ಇದು ಈ ಥರ ಕೈನಲ್ಲಿ ಒಂದು ಸಲ ಮಿಕ್ಸ್ ಆಗಬೇಕು ಚೆನ್ನಾಗಿ, ಆವಾಗಲೇ ಕಲರ್ ಬರೋದು. ನೋಡಿ ಕಲರ್ ಹೇಗೆ ಬರ್ತಾಯಿದೆ ಅಂತ. ನ್ಯಾಚುರಲ್ ಕಲರ್ ಇದು, ಯಾವುದೇ ರೀತಿಯ ಹೊರ್ಗಡೆಯಿಂದ ತಂದಿರುವಂತಹ ಕೆಮಿಕಲ್ಸ್ನಲ್ಲಿ ಮಾಡಿರ್ತಾರಲ್ಲ ಆ ರೀತಿ ಆರ್ಟಿಫಿಷಿಯಲ್ ಕಲರಲ್ಲ. ನೋಡಿ ಯಾವ ಥರ ಚೆನ್ನಾಗಿ ಆಗ್ತಾಯಿದೆ ಅಂತ. ಸ್ವಲ್ಪ ಹೊತ್ತು ಹಿಡಿಸುತ್ತೆ ಇದಕ್ಕೆ, ಯಾಕೆಂದರೆ ಈ ಥರ ಮಾಡ್ತಾ ಇದ್ರಾಗ್ಲೇ ಕಲರ್ ಬರಬೇಕಾದ್ರೆ. ನೋಡಿ, ಚೆನ್ನಾಗಿ ಆಯಿತು. ಇವಾಗ ನಾನು ಹೊರ್ಗಡೆಯಿಂದ ಏನು ತರಲ್ಲ ಕುಂಕುಮನ, ಮನೆಯಲ್ಲೇ ಈ ಥರ ಸ್ವಲ್ಪ ಮಾಡ್ಕೊಂಡ್ಬಿಟ್ರೆ ಆಗುತ್ತೆ. ನೋಡಿ, ಈ ಸಲ ಡಿಫ್ರೆಂಟಾಗಿ ಮನೆಯಲ್ಲೇ ಸ್ವಲ್ಪ ಮಾಡ್ಕೊಳ್ಳಿ, ಶುಚಿಯಾಗಿರುತ್ತೆ ನಾವು ಮಾಡ್ಕೊಂಡಿದ್ದು ಮನೆಯಲ್ಲಿ. ನೋಡಿ, ಮೆರೂನ್ ಕಲರ್ ಇದೆ ನೋಡಿ. ನಾನು ಸಾಮಾನ್ಯ ಕುಂಕುಮ ತರಕ್ಕೆ ಹೋದಾಗ ಮೆರೂನ್ ಕಲರ್ನ ತಗೊಳ್ತೀನಿ. ನೋಡಿ, ಮನೇಲೇ ಮಾಡಿದಂತಹ ಕುಂಕುಮ ಎಷ್ಟು ಕಲರ್ಫುಲ್ಲಾಗಿದೆ ನೋಡಿ. ಸ್ವಲ್ಪ ಹೊತ್ತು ಸಮಯ ಹಿಡಿಸುತ್ತೆ, ಏಕೆಂದರೆ ಸ್ಟಾರ್ಟಿಂಗಲ್ಲಿ ನಮಗೆ ಕಲರು ಗೊತ್ತಾಗಲ್ಲ, ಸ್ವಲ್ಪ ಹೊತ್ತಾಗಬೇಕು. ನಾವೆಲ್ಲ ಹಾಕಿರ್ತೀವಲ್ಲ ಇದಕ್ಕೆ, ಬೇಕಿಂಗ್ ಸೋಡಾ ಹಾಕಿರ್ತೀನಿ, ಆಮೇಲೆ ನಿಂಬೆಹಣ್ಣು, ಸುಣ್ಣ ಎಲ್ಲ ಹಾಕಿದೆ. ಇದಕ್ಕೆ ಸ್ವಲ್ಪ ತುಪ್ಪ. ಇವಾಗ ಇದಕ್ಕೆ ಹಾಕ್ಕೊಳ್ಳೋಣ.
ನೋಡಿದ್ರಲ್ಲ ಹೋಮ್ ಮೇಡ್ ಕುಂಕುಮ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ತುಂಬ ಕಲರ್ ಆಗಿದೆ ಅಂದರೆ ತುಂಬ ಕಲರ್ ಆಗಿದೆ, ಕಾಣಿಸ್ತಾ ಇರಬೇಕು ನಿಮಗೆ. ನೋಡಿ ಎಷ್ಟು ಕಲರ್ ಇದೆ ಅಂತ. ಇವಾಗ ಇದನ್ನು ನಾವು ತಿಲ್ಕ ಇಟ್ಕೊಳ್ಳೋದಕ್ಕೂ ಕೂಡ ಉಪಯೋಗಿಸ್ಕೊಳ್ಬೋದು, ಅದನ್ನು ಕೂಡ ತೋರಿಸ್ತೀನಿ. ನೋಡಿ, ಇದಕ್ಕೆ ನಾನು ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತೀನಿ. ನೀರು ಹಾಕಿ ಸ್ವಲ್ಪ ಕಲಿಸ್ಕೊಳ್ಳೋಣ ಇದನ್ನು. ಇವಾಗ ನೋಡಿ, ಈ ಥರ ಕಲಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಯಾವ ರೀತಿ ಹಚ್ಕೊಳ್ಳೋದು ಅಂತ ಹೇಳಿ ನಾನು ತೋರಿಸ್ತೀನಿ. ನೋಡಿ, ಆ ಥರ ಇಲ್ಲಿಗೆ ಇಟ್ಕೊಳ್ಳೋದಕ್ಕೂ ಕೂಡ ಇದು ಒಳ್ಳೆಯದು. ನೀವು ಹೊರಗಡೆಯಿಂದ ತರೋದಕ್ಕಿಂತ ಈ ಥರ ಮಾಡಿ ಇಟ್ಕೊಳ್ಬೋದು. ನೋಡಿದ್ರಲ್ಲ ಇವತ್ತಿನ ಹೋಮ್ ಮೇಡ್ ಮನೆಯಲ್ಲೇ ತಯಾರಾದಂತಹ ಕುಂಕುಮವನ್ನು. ಈ ಸಲ ಹಬ್ಬಗಳಿಗೆಲ್ಲರೂ ಕೂಡ ಮನೆಯಲ್ಲೇ ಕುಂಕುಮ ಮಾಡ್ಕೊಳ್ತೀರಾ ಅಲ್ವಾ? ನಾನಂತೂ ಮಾಡಿ ರೆಡಿ ಮಾಡ್ಕೊಂಬಿಟ್ಟಿದ್ದೀನಿ, ನನಗೆ ಸಾಕಿದು ಹಬ್ಬಕ್ಕೆ. ಇನ್ನೇನು ತರೋದಕ್ಕೆ ಹೋಗಲ್ಲ. ಅರಿಶಿನ ಕೂಡ ರೆಡಿಯಾಗಿದೆ, ಕುಂಕುಮ ಕೂಡ ರೆಡಿಯಾಗಿದೆ. ಈ ಥರ ಒಂದು ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬಾ ಖುಷಿ ಇರುತ್ತೆ, ಮನೇಲಿ ಮಾಡ್ಕೊಂಡಿದ್ದೀವಿ ಅಂತ ಹೇಳಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಏನು ಮಾಡಬೇಕು, ಲೈಕ್ ಮಾಡಬೇಕು ಮತ್ತು ಕಮೆಂಟ್ ಮಾಡಬೇಕು. ನೋಡಿ, ಕಲರು ಎಷ್ಟು ಚೆನ್ನಾಗಿದೆ ಅಂತ, ಅಷ್ಟು ಚೆನ್ನಾಗಿದೆ, ತುಂಬ ಕಲರ್ ಅನ್ನಿಸ್ತು. ನನಗೂ ಕೂಡ ತುಂಬಾ ಖುಷಿ ಆಯಿತು ಮನೆಯಲ್ಲಿ ಮಾಡ್ಕೊಂಡಿದ್ದು ಕುಂಕುಮನ. ಈ ವಿಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳು.